ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. Friends, Monday to Saturday work ಮಾಡಿ ತುಂಬ ಬೋರ್ ಆಗಿರುತ್ತೆ. ಸೊ ನಮ್ಮ ಬಗ್ಗೆ ನಾವು ತುಂಬ ಕೇರ್ ಮಾಡಬೇಕಲ್ವ? ಸೊ ನಾನು ಎವ್ರಿ ಸಂಡೇ ಆಗಿರಲಿ, ವೀಕ್ ಡೇಸ್ ಆಗಿರಲಿ, ಒಂದು ಸಲ ನಾನು ನನ್ನ ಸ್ಕಿನ್ನನ್ನು ತುಂಬ ಕೇರ್ ಮಾಡ್ತೀನಿ. ಸೊ ಇವತ್ತು ನಾನು ನನ್ನ ಫೇಸ್ಗೆ ವಾಲ್ನಟ್ ಅವರ ಫೇಸ್ ಸ್ಕ್ರಬ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ಸ್ಕಿನ್ನು ಕೂಡ, ಎಲ್ಲ ಟೈಪ್ ಆಫ್ ಸ್ಕಿನ್ ಕೂಡ ಇದು ಸೂಟ್ ಆಗುತ್ತೆ. ಸೊ ನೀವು ಕೂಡ ಇದನ್ನ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಗ್ಲೋ ಕಾಣಿಸ್ಕೊಳ್ಳುತ್ತೆ. ಫೈವ್ ಟು ಟೆನ್ ಮಿನಿಟ್ಸ್ ನಾವು ಇದನ್ನು ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು. ನೋಡಿ, ನಾನು ಝೂಮಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಸ್ಕ್ರಬ್ ಮಾಡಿದ್ಮೇಲೆ ನನ್ನ ಫೇಸು ಎಷ್ಟು ಕ್ಲಿಯರಾಗಿ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿ. ಹಾಗೆ ನಾನು ಇದನ್ನು ನನ್ನ ಹ್ಯಾಂಡಿಗೆ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಬೇಕು ಅಂತ ಹೇಳಿದರೆ ನೀವು ಹ್ಯಾಂಡ್ಗೆ, ನಿಮ್ಮ ಲೆಗ್ಗೆ, ನಿಮ್ಮ ಫೇಸ್ಗೆ ಆ್ಯಂಡ್ ನಿಮ್ಮ ನೆಕ್ ಸೈಡ್ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ಸೊ ಅದಾದಮೇಲೆ ಒಂದು ವೆಟ್ ಟಿಶ್ಯೂ ಅಥವಾ ಒಂದು ಟವಲ್ನ ತೊಗೊಂಡು ನಾವು ಇದನ್ನು ಚೆನ್ನಾಗಿ ಒರೆಸ್ಕೊಳ್ಳೋಣ. ಸೊ ಡ್ರೈ ಆದಮೇಲೆ ನಾನು ಇವಾಗ ಇದಕ್ಕೆ ಒಂದು ಮಾಸ್ಕ್ನ ಹಾಕ್ಕೋತೀನಿ. ನಾನು ಚಾರ್ಕೋಲ್ ಅವರ ಮಾಸ್ಕ್ನ ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಇದನ್ನು ನಾವು ಡಬಲ್ ಆಗಿ ಅಪ್ಲೈ ಮಾಡ್ಕೋಬೇಕು, ಡಬಲ್ ಕೋಟಲ್ಲಿ. ಆದರೆ ನಾನು ಸಿಂಗಲ್ ಆಗಿ ಅಷ್ಟೇ ಅಪ್ಲೈ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಅಪ್ಲೈ ಮಾಡಿ ಅದು ಡ್ರೈ ಆಗೋ ತನಕ ನಾವು ಅದನ್ನು ನಮ್ಮ ಫೇಸಲ್ಲಿ ಹಾಗೆ ಹಿಡ್ಕೋಬೇಕು. ಓಕೆ, ನಾವು ಚಾರ್ಕೋಲ್ನ ಅಪ್ಲೈ ಮಾಡಬೇಕು ಅಂತ ಹೇಳಿದರೆ ಐಬ್ರೋ ಮತ್ತು ಐಲ್ಯಾಶಸ್ನ ನಾವು ಬಿಟ್ಬಿಟ್ಟು ಅಪ್ಲೈ ಮಾಡಬೇಕು. ಯಾಕಂದರೆ ಅದು ಏನಾದರೂ ಹೇರಿಗೆ ಟಚ್ ಆಯಿತು ಅಂತ ಹೇಳಿದ್ರೆ ನಾವು ತೆಗಿಬೇಕು ಅಂತ ಅದು ಕಿತ್ಕೊಂಡ್ಬಂದುಬಿಡುತ್ತೆ. ಬಟ್ ನಾವು ಒರೆಸ್ಕೊಂಡ್ರೆ ನೀರಿಂದ ಅಥವಾ ಕ್ರೀಮಿಂದ ಅದನ್ನು ಒರೆಸ್ಕೊಂಡ್ರೆ ಹೋಗ್ಬಿಡುತ್ತೆ. ಸೊ ಹಾಗೆ ನಾವು ಬಿಸಿಲಿಗೆ ಹೋಗಿದ್ದಾಗ ನಮ್ಮ ಕೈ, ಕಾಲು ಅಥವಾ ನೆಕ್ ಸೈಡ್ ಏನಾದರೂ ಟ್ಯಾನ್ ಆಗಿತ್ತು ಅಂತ ಹೇಳಿದರೆ ನಾವು ಡಿ ಟ್ಯಾನ್ನ ಯೂಸ್ ಮಾಡಬಹುದು. ಸೊ ನಾನಿವತ್ತು ಡಿ ಟ್ಯಾನ್ ಕೂಡ ಯೂಸ್ ಮಾಡಿದ್ದೆ. ಇದನ್ನು ನಾನು fifteen to ten twenty minutes ನನ್ನ ಹ್ಯಾಂಡಲ್ಲಿ ಹಾಗೆ ಇಟ್ಕೊಂಡಿದ್ದೆ. ಸೊ ನೀವು ನೋಡ್ತಾ ಇದ್ರಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ಕೊತಾ ಇದೆ. ಹಾಗೆ ನನ್ನ ಸ ನಾನು ಹಚ್ಕೊಂಡಿದ್ದಂಥ ಚಾರ್ಕೋಲ್ ಕೂಡ ಡ್ರೈ ಆಗ್ತಾ ಬಂದಿತ್ತು. ಸೊ ಅದನ್ನು ನಾನು ರಿಮೂವ್ ಮಾಡ್ತಾ ಇದ್ದೀನಿ. ನಾನು ಸಿಂಗಲ್ ಕೋಟ್ ಹಾಕಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಯಿತು ರಿಮೂವ್ ಮಾಡೋದಕ್ಕೆ. ನಾವೇನಾದರೂ ಡಬಲ್ ಕೋಟಲ್ಲಿ ಹಾಕಿದ್ರೆ ತುಂಬ ಅದು ದಪ್ಪಕ್ಕಾಗುತ್ತೆ. ಹಾಗೆ ರಿಮೂವ್ ಮಾಡೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಸ್ವಲ್ಪ ಪೇಯ್ನ್ ಆಗುತ್ತೆ ರಿಮೂವ್ ಮಾಡಬೇಕು ಅಂತ. ನನಗೆ ಸಿಕ್ಕಾಪಟ್ಟೆ ಪೇಯ್ನ್ ಆಯಿತು. ಸೊ ಪೇಯ್ನ್ ಆದರೂ ಪರವಾಗಿಲ್ಲ, ಫೇಸ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ಕೊಳುತ್ತೆ, ತುಂಬ ಗ್ಲೋ ಆಗಿರುತ್ತೆ. ಏನಾದರೂ ಉಳ್ಕೊಂಬಿಡ್ತು ಅಂತ ಹೇಳಿದರೆ ಅದೇನೂ ಆಗೋದಿಲ್ಲ. ನಾವು ಅದನ್ನು ವೆಟ್ ಟವಲಿಂದ ಅಥವಾ ವೆಟ್ ಟಿಶ್ಯೂಯಿಂದ ನಾವು ಅದನ್ನು ರಿಮೂವ್ ಮಾಡ್ಕೋಬೋದು. ಓಕೆ, ಚಾರ್ಕೋಲ್ ಕೂಡ ಅಷ್ಟೇ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಆದರೆ ತುಂಬ ಪೇಯ್ನ್ ಆಗುತ್ತೆ, ಅದನ್ನು ನಾನು ಮೊದಲೇ ಹೇಳಿಬಿಡ್ತೀನಿ. ಡಬಲ್ ಕೋಟಲ್ಲಿ ಹಚ್ಕೊಳ್ಳಿ, ಅದು ಸಿಕ್ ಚೆನ್ನಾಗಿ ಡ್ರೈ ಆಗಲಿ. ಡ್ರೈ ಆದಮೇಲೆ ರಿಮೂವ್ ಮಾಡಿ. ಪೇಯ್ನ್ ಆಯಿತು ಅಂತೇಳಿ ತೊಳೆಯೋಕ್ಕೆ ಹೋಗಬೇಡಿ, ಕಷ್ಟಪಟ್ಟಾದರೂ ಪರವಾಗಿಲ್ಲ ತೆಗೀರಿ. ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ. ಉಳ್ಕೊಂಡಿದ್ದನ್ನು ಟವಲಿಂದ ಅಥವಾ ವೆಟ್ ಟಿಶ್ಯೂನಿಂದ ಅದನ್ನು ಒರೆಸ್ಕೊಳ್ಳಿ. ನೋಡ್ತಾ ಇದ್ರಲ್ಲ, ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ನನಗಂತೂ ತುಂಬಾ ಇಷ್ಟ ಆಯಿತು. ಸ್ಕ್ರಬ್ ಆಗಿರಲಿ, ನನ್ನ ಚಾರ್ಕೋಲ್ ಫೇಸ್ ಮಾಸ್ಕ್ ಆಗಿರಲಿ, ಅಥವಾ ನಾನು ಯೂಸ್ ಮಾಡಿರುವಂಥ ಡಿ ಟ್ಯಾನ್ ಆಗಿರಲಿ, ನನಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನು ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ನೀವು ಟ್ವೈಸ್ ಆದರೂ ಈ ಒಂದು ಸ್ಕಿನ್ ಕೇರ್ನ ನೀವು ತೊಗೊಳ್ಳಿ. ಸೊ ನಿಮ್ಮ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ.
ಇದು ನನ್ನ ಇವತ್ತಿನ ವಿಡಿಯೋ. ನೋಡಿ, ನಾನು ಝೂಮಲ್ಲಿ ತೋರಿಸ್ತಾ ಇದ್ದೆ ನನ್ನ ಫೇಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲಲ್ಲಿ ಪಿಂಪಲ್ ಇದೆ, ಅದು ಪಿಂಪಲ್ ಆಗಿರೋದು ಅದೇನು ಮಾಡೋಕ್ಕಾಗಲ್ಲ. ಸೊ ಅದು ಅದರಷ್ಟಕ್ಕೆ ಹೋಗ್ತಾ ಇರುತ್ತೆ. ನಾವು ಇದೇ ಥರ ಸ್ಕಿನ್ ಕೇರ್ ಮಾಡ್ತಾ ಇದ್ದರೆ ಸ್ಲೋಲಿ ಅದು ಕೂಡ ಕ್ಲಿಯರ್ ಆಗುತ್ತೆ. ಸೊ ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ tata, take care, love you all, bye, see you.